ಅವನು ಹಿರಣ್ಯಕಶಿಪು ಶಾಸ್ತ್ರವನ್ನು ಎಲ್ಲ ರೀತಿಯಿಂದ ಅತಿಕ್ರಮಣ ಮಾಡ್ತಾ ಇದ್ದಾನಂತೆ. ಅಂದರೆ ಯಾವುದೇ ರೀತಿಯ ಧರ್ಮಾಚರಣೆಗಳು ಆಗದಂತೆ ಎಲ್ಲ ರೀತಿಯ ನಿಯಮಗಳನ್ನು ಮೀರಿ ಅತ್ಯಂತ ದರ್ಪದಿಂದ ವರ್ತಿಸ್ತಾ ಇದ್ದಾಗ ಎಲ್ಲ ದೇವತೆಗಳು ಹೋಗಿ ಅನ್ಯತ್ರಾಲಬ್ಧ ಶರಣಾಹ ಶರಣಂ ಯಯುರಚ್ಯುತಂ ಅಂತ, ಯಾರನ್ನೂ ಇನ್ನು ಶರಣು ಹೊಂದಿದ್ರೂ ಉಪಯೋಗ ಇಲ್ಲ, ಭಗವಂತ ಒಬ್ಬನೇ ಇದಕ್ಕೆ ಪರಿಹಾರ ಅಂತ ಹೇಳಿ ಅಚ್ಯುತ ಅಂತ ಪದ ಉಪಯೋಗ ಮಾಡ್ತಾರೆ. ಅಂದರೆ ಬೇರೆಲ್ಲರಲ್ಲಿ ಒಂದಲ್ಲ ಒಂದು ರೀತಿಯ ಚ್ಯುತಿ ಇದೆ, ನ್ಯೂನತೆ ಇದೆ, ನ್ಯೂನತೆಯೇ ಇಲ್ಲದಂತಹ ಒಬ್ಬ ವ್ಯಕ್ತಿ ಮಾತ್ರ ಇದನ್ನು ಪರಿಹಾರ ಮಾಡಲಿಕ್ಕೆ ಸಾಧ್ಯ ಅಂತ ಭಗವಂತನನ್ನು ಶರಣು ಹೊಂದುತ್ತಾರೆ. ಅವರು ಓಂ ನಮೋ ಭಗವತೆ ಮಹಾಪುರುಷಾಯ ಮಹಾತ್ಮನೆ ವಿಶುದ್ಧಾನುಭವಾನಂದ ಸಂದೋಹಾಯ ಯಥೋಭಯಂ ಅಂತ ಹೇಳಿ ನಮ್ಮ ಭಯವನ್ನೆಲ್ಲ ನೀನು ಪರಿಹಾರ ಮಾಡಬೇಕು ಅಂತ ಭಗವಂತನನ್ನು ಪ್ರಾರ್ಥನೆ ಮಾಡಿಕೊಳ್ತಾರೆ. ಆಗ ಅಲ್ಲಿ ಅಶರೀರವಾಣಿ ಆಯಿತು. ತೇಷಾಂ ಆವಿರಭೂದ್ವಾಣಿ ಅಂತ ಇದು ಒಂದು ಸ್ವಾರಸ್ಯ ನಾವು ಗಮನಿಸಬೇಕಾದದ್ದು. ಈಗ ದೇವತೆಗಳೆಲ್ಲ ಹೋಗಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿದ್ರು ಅಂತ ಉಲ್ಲೇಖ ಬರುತ್ತೆ. ನೇರವಾಗಿ ಭಗವಂತನನ್ನು ನೋಡುವ ಅರ್ಹತೆ ಅವರಿಗೆ ಯಾರಿಗೂ ಇಲ್ಲ. ಅವರೆಲ್ಲ ಬ್ರಹ್ಮದೇವರನ್ನು ಎದುರಿಟ್ಟುಕೊಂಡು ಹೋಗುವಂಥದ್ದು. ಬ್ರಹ್ಮದೇವರಿಗೆ ಕಾಣಿಸ್ತಾನೆ ಭಗವಂತ. ಬ್ರಹ್ಮದೇವರು ಹೋಗಿ ಪ್ರಾರ್ಥನೆ ಮಾಡೋದು. ಅವರು ಏನು ಹೇಳ್ತಾರೆ, ಅವರು ಏನು ಹೇಳಿದರು ಅಂತ, ಹೀಗೆ ಹೇಳಿದ ಅವನು ಅಂತ ಹೇಳಿ ಬ್ರಹ್ಮದೇವರು ಅದನ್ನು ಉಳಿದ ದೇವತೆಗಳಿಗೆ ಹೇಳುವಂಥದ್ದು. ನೇರವಾಗಿ ಭಗವಂತನಲ್ಲಿ ಮಾತನಾಡುವ ಅಧಿಕಾರ ಅವರು ಯಾರಿಗೂ ಇಲ್ಲವೇ ಇಲ್ಲ. ಹಾಗಾಗಿ ಇಲ್ಲಿ ಅಶರೀರ ಅವರೆಲ್ಲ ದೇವತೆಗಳು ಹೋಗಿ ಕೇಳಿದಾಗ ಭಗವಂತ ತನ್ನ ರೂಪದರ್ಶನವನ್ನು ಕೊಡುವುದಿಲ್ಲ, ಅಶರೀರವಾಣಿ ಆಯಿತು. ಭಗವಂತ ಹೇಳ್ತಾನೆ, ಅವನ ಮಗ ಪರಮಭಕ್ತನಾದಂತಹ ಪರಮಸಾತ್ವಿಕನಾದಂತಹ ಪ್ರಹ್ಲಾದನನ್ನು ಅವನು ದ್ವೇಷ ಮಾಡ್ತಾನೆ. ಅದು ಅತಿರೇಕಕ್ಕೆ ಹೋದ ಸಂದರ್ಭದಲ್ಲಿ ಅವನ ನಾಶವನ್ನು ಅವನೇ ಮಾಡಿಕೊಳ್ತಾನೆ, ನೀವು ಯೋಚನೆ ಮಾಡಬೇಡಿ, ಎಲ್ಲವೂ ಸರಿಯಾಗುತ್ತೆ ಅಂತ ಅವರಿಗೆ ವಿಶ್ವಾಸ ಆಶ್ವಾಸನೆಯನ್ನು ಕೊಟ್ಟು ಅವರನ್ನೆಲ್ಲ ಕಳಿಸಿಕೊಡ್ತಾನೆ. ತಸ್ಯ ದೈತ್ಯಪತೇಃ ಪುತ್ರಾಃ ಚತ್ವಾರಃ ಪರಮಾದ್ಭುತಾಃ ಪ್ರಹ್ಲಾದೋ ಭೂನ್ ಮಹಾಂಸ್ತೇಷಾಂ ಗುಣೈಃ ಮಹದುಪಾಸಕಃ ಬ್ರಹ್ಮಣ್ಯಃ ಶೀಲಸಂಪನ್ನಃ ಸತ್ಯಸಂಧೋ ಜಿತೇಂದ್ರಿಯಃ ಅಂತ. ಈಗ ಇಲ್ಲಿ ಪ್ರಹ್ಲಾದನ ವಿವರಣೆಗಳನ್ನು ಕೊಡ್ತಾರೆ. ಬಹಳ ಗಮನಿಸಬೇಕಾಗಿರುವಂತಹದ್ದು ವಿಚಾರಗಳು. ಅವನು ಅವರಿಗೆ 4 ಮಂದಿ, ಆಹ್ಲಾದ, ಸಂಹ್ಲಾದ ಮತ್ತು ಪ್ರಹ್ಲಾದ, ಒಟ್ಟು 4 ಮಂದಿ ಮಕ್ಕಳು. ಆ 4 ಮಂದಿಯಲ್ಲಿ ಪ್ರಹ್ಲಾದನ ವಿವರಣೆಯನ್ನು ಕೊಡುವಂಥದ್ದು. ಅವನು ಬ್ರಹ್ಮಣ್ಯ ಅಂತ ಹೇಳಿದರೆ ಭಗವಂತನಲ್ಲಿ ಮನಸ್ಸನ್ನು ಇಟ್ಟುಕೊಂಡಿರುವಂಥವನು, ಶೀಲಸಂಪನ್ನ ಸತ್ಯಸಂಧ ಜಿತೇಂದ್ರಿಯ, ಒಳ್ಳೆ ಜಿತೇಂದ್ರಿಯನಾಗಿದ್ದಂಥವನು. ಅವನೊಂದು ಭಾರಿ ವರ್ಣನೆ ಮಾಡ್ತಾರೆ ತುಂಬ. ಆತ್ಮವತ್ ಸರ್ವಭೂತಾನಾಂ ಏಕಃ ಪ್ರಿಯಸುಹೃತ್ ಸಮಃ ದಾಸವತ್ ಸನ್ನತಾರ್ಯಾಂಗ್ರಿ ಪ್ರಿಯವತ್ ದೀನವತ್ಸಲಃ ಅವನು ಎಲ್ಲರನ್ನು ಪ್ರೀತಿಸುವುದಂದರೆ ಆತ್ಮವತ್, ತನ್ನನ್ನು ತಾನು ಪ್ರೀತಿಸಿಕೊಂಡಷ್ಟು ಪ್ರೀತಿ ಕೊಡ್ತಾನೆ ಎಲ್ಲರಿಗೂ ಸಹಿತ, ಪರಮಮಿತ್ರನಾಗಿರುವಂಥವನು. ಅವನು ಗುರು ಹಿರಿಯರಿಗೆ ಗೌರವ ಅಂತ ಹೇಳಿದರೆ ದಾಸನಂತೆ, ದಾಸವತ್ ಸನ್ನತಾರ್ಯಾಂಘ್ರಿಹಿ ಅಂತ, ಹಿರಿಯರಲ್ಲಿ ಕಾಲಿಗೆ ಬಿದ್ದು ದೀನನಾಗಿ ಅವರಿಗೆ ಅವರ ಸೇವೆಯನ್ನು ಮಾಡ್ತಾ ಇದ್ದ. ಹೀಗೆ ಎಲ್ಲ ವಿನಯಗಳು, ಎಲ್ಲ ಸದ್ಗುಣಗಳನ್ನು ಅವನು ತುಂಬಿಕೊಂಡಿರುವಂಥವನು ಅಂತ ಹೀಗೆ ಹೇಳ್ತಾ ಎಷ್ಟು ಅಂತ ಹೇಳಿದರೆ, ಯಸ್ಮಿನ್ ಮಹಾಗುಣಾರಾಜನ್ ಗೃಹ್ಯಂತೆ ಕವಿಭಿರ್ಮುಹುಃ ನತೇ ಅಧುನಾ ಅಭಿಧೀಯಂತೆ ಯಥಾ ಭಗವತೀಶ್ವರೇ ಅಂತ. ಎಷ್ಟು ಒಂದು ಅದರ ಇದನ್ನು ಎಲ್ಲೆ ಮೀರಿ ಹೇಳ್ತಾ ಇದ್ದಾರೆ. ಹೇಗೆ ಒಂದು ಗುಣಗಳು ಎಷ್ಟು ಅಂತ ಹೇಳಿದರೆ ನಾವು ಹೇಳಲಿಕ್ಕೆ ಸಾಧ್ಯ ಇಲ್ಲ, ವಿವರಣೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಭಗವಂತನಲ್ಲಿ ಎಷ್ಟು ಗುಣಗಳಿದ್ದಾವೆ ಅಂದರೆ ಹೇಗೆ ಹೇಗೆ ಯಥಾ ಭಗವತೀಶ್ವರೇ, ಭಗವಂತನಲ್ಲಿ ಎಷ್ಟು ಗುಣ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ವೋ ಹಾಗೆ ಪ್ರಹ್ಲಾದನಲ್ಲಿ ಎಷ್ಟು ಗುಣ ಅಂತ ಹೇಳಲಿಕ್ಕೂ ಸಾಧ್ಯ ಇಲ್ಲ ಅಂತ ಹೇಳಿಬಿಡ್ತಾರೆ. ಅದನ್ನು ಪಕ್ಕ ನೋಡಿದರೆ ಭಗವಂತನಿಗೆ ಸಮನಾದಂತಹ ವ್ಯಕ್ತಿ ಇವನು ಅಂತ ನಮಗೆ ಭಾವನೆ ಬರುತ್ತೆ. ಮಧ್ವಾಚಾರ್ಯರು ಹೇಳ್ತಾರೆ ಅದಲ್ಲ, ಅವನ ಮಹತ್ವವನ್ನು ತಿಳಿಸುವ ಉದ್ದೇಶದಿಂದ ಈ ರೀತಿಯಾದಂತಹ ಒಂದು ಉತ್ತಮ ನಿದರ್ಶನವನ್ನು ಕೊಡುವಂತಹ ಕ್ರಮಶಾಸ್ತ್ರದಲ್ಲಿ ಇದೆ. ಭಗವಂತನಿಗೆ ಅವನು ಸಮ ಅಂತಲ್ಲ, ಭಗವದ್ ಭಕ್ತರಲ್ಲಿ ಅವನಿಗಿಂತ ಕೆಳಗಿನ ಭಕ್ತರಲ್ಲಿ ಅವನಿಗಿಂತ ಉತ್ತಮರಾದ ಬ್ರಹ್ಮಾದಿಗಳ ಭಕ್ತಿ. ಈ ಪ್ರಹ್ಲಾದನ ಚರಿತ್ರೆಯನ್ನು ನೋಡುವಾಗ ಇನ್ನು ಮುಂದೆ ಬರಲಿಕ್ಕಿದೆ. ಬ್ರಹ್ಮದೇವರ ಲಕ್ಷ್ಮೀದೇವಿಯ ಭಕ್ತಿಯೂ ಏನೂ ಅಲ್ಲ ಪ್ರಹ್ಲಾದನ ಭಕ್ತಿಯ ಮುಂದೆ ಅಂತ ಅನ್ನಿಸುತ್ತೆ. ಆದರೆ ಅವನ ಮಹತ್ವವನ್ನು ತೋರಿಸುವ ದೃಷ್ಟಿಯಿಂದ ಮತ್ತೆ ಅವನ ಕೆಳಗಿನ ಚೇತನರು ಯಾರಿದ್ದಾರೆ ಅವರಿಗಿಂತ ಅವನ ಉತ್ತಮವಾದ ಭಕ್ತಿಯಿಂದ ತೋರಿಸಿಕೊಡುವ ದೃಷ್ಟಿಯಿಂದ ಈ ರೀತಿಯಾದಂತಹ ಮಾತುಗಳು ಬರುವಂಥದ್ದು ಅಂತ. ಇಲ್ಲಿಯೂ ಸಹಿತ ಭಗವಂತನ ನಿದರ್ಶನ ಅಂತ ಹೇಳಿದರೆ ಭಗವಂತನ ಅಷ್ಟೇ ಸಮಾನನಾದವನು ಅಂತಲ್ಲ, ಇಷ್ಟು ಉತ್ತಮವಾದ ಗುಣದಲ್ಲಿ ಇರುವಂತಹ ಪ್ರಹ್ಲಾದನನ್ನು ಪ್ರಹ್ಲಾದ ಅವನಿಗೆ ಮಗನಾಗಿ ಇದ್ದ ಅಂತ. ಅವನು ಎಷ್ಟು ಅಂತ ಹೇಳಿದರೆ, ಕ್ವಚಿದ್ರೋದಿತಿ ಗೋವಿಂದ ಚಿಂತಾ ಚಂಚಲ ಚೇತನಃ ಕ್ವಚಿದ್ ಹಸತಿ ಚಚ್ಚಿಂತಾ ಹ್ಲಾದ ಉದ್ಘಾತಯತಿ ಕ್ವಚಿತ್ ಅಂತ. ಯಾವಾಗ ನೋಡಿದ್ರೂ ಭಗವಂತನ ಸ್ಮರಣೆ, ಭಗವಂತನ ಚಿಂತನೆ. ಅದು ಎಷ್ಟು ಅಂತ ಹೇಳಿದರೆ, ಅವನು ಕೆಲವೊಮ್ಮೆ ಭಗವಂತನ ಸ್ಮರಣೆ ಮಾಡ್ತಾ ಮಾಡ್ತಾ ಕಣ್ಣಲ್ಲಿ ನೀರು ಬಂದು ಬಿಡುತ್ತಂತೆ. ಕೆಲವೊಮ್ಮೆ ಜೋರು ನಗ್ತಾ ಇದ್ದಾನೆ, ಅವನ ಗುಣಗಳನ್ನು ಚಿಂತನೆ ಮಾಡ್ತಾ ಜೋರು ನಗ್ತಾ ಇದ್ದಂತೆ, ಹೀಗೆ ಕುಣಿತಾ ಇದ್ದಂತೆ, ಖುಷಿಯಲ್ಲಿ ಕುಣಿತಾ ಇದ್ದಂತೆ. ಅಂದರೆ ಪೂರ್ಣ ಅವಧೂತ ಚರ್ಯೆಯಲ್ಲಿ ಇದ್ದ ಅಷ್ಟು ಭಗವದ್ಭಕ್ತನ ಭಕ್ತಿಯಲ್ಲಿ ತಲ್ಲೀನನಾದಂತಹ ಒಂದು ವಿಶಿಷ್ಟವಾದ ಚೇತನ ಅವನು ಪ್ರಹ್ಲಾದ ಅಂತ ಹೇಳಿ, ಹೀಗೆ ಇಂತಹ ಮಗನನ್ನ ಹಿರಣ್ಯಕಶಿಪು ದ್ವೇಷ ಮಾಡಿದ ಅಂತ. ಯುಧಿಷ್ಠಿರನಿಗೆ ಆಶ್ಚರ್ಯ, ಅಯ್ಯೋ ಇಷ್ಟು ಒಳ್ಳೆಯ ವ್ಯಕ್ತಿ ಮಗ ಬೇಕು ಹೇಳಿದ್ರೂ ಹುಟ್ಟುವುದಿಲ್ಲ, ಇಂತಹ ಇವನನ್ನು ಯಾಕೆ ಹಿರಣ್ಯಕಶಿಪು ದ್ವೇಷ ಮಾಡಿದ ಅಂತ ಪ್ರಶ್ನೆ ಮಾಡಿದಾಗ ಆ ಚರಿತ್ರೆಯನ್ನು, ಘಟನೆಗಳನ್ನು ಉಲ್ಲೇಖ ಮಾಡ್ತಾರೆ. ಇದೆಲ್ಲ ಕತೆ ನಿಮಗೆ ಗೊತ್ತಿರುವಂಥದ್ದೇ. ಅವನಿಗೆ ಭಗವಂತನ ಒಂದು ಯಾವ ರೀತಿಯ ಧರ್ಮದ ಲೇಪ ಬರಬಾರ್ದು, ಅರ್ಥ ಕಾಮಗಳ ಮಾತ್ರ ಪಾಠ ಆಗಬೇಕು, ಧರ್ಮ ಮತ್ತು ಮೋಕ್ಷ ಬಿಡಬೇಕು, ಅರ್ಥ ಕಾಮಗಳು ಮಾತ್ರ ಅವನ ಅಧ್ಯಯನದಲ್ಲಿ ಇರಬೇಕು, ಆ ರೀತಿಯ ಪಾಠ ಅವನಿಗೆ ಆಗಬೇಕು ಅಂತ ಮತ್ತು ಗುರುಗಳು ಯಾವಾಗಲೂ ಹೇಳ್ತಾ ಇದ್ರು ವಿಶ್ವೇಶತೀರ್ಥರು, ನಮ್ಮ ಜೀವನದ ಎಲ್ಲ ಅಧ್ಯಯನವು ಧರ್ಮ ಮತ್ತು ಮೋಕ್ಷದ ಕವಚದಲ್ಲಿ ಇರಬೇಕು. ಅರ್ಥಕಾಮಗಳು ಧರ್ಮ ಮತ್ತು ಮೋಕ್ಷದ ಕವಚದಲ್ಲಿರಬೇಕು. ಅದು ಎರಡು ಇರದಿದ್ದರೆ ಅದಕ್ಕೆ ಅಂಕುಶ ಇಲ್ಲ, ಅದು ಪೂರ್ಣ ದುರುಪಯುಕ್ತ ಆಗ್ತದೆ, ಅದು ಉಪಯೋಗಕ್ಕಿಲ್ಲದ ಕೆಟ್ಟ ರೀತಿಯಲ್ಲಿ ಉಪಯೋಗ ಆಗುವಂಥದ್ದಾಗುತ್ತೆ. ಹಾಗಾಗಿ ಇದೇ ಎರಡನ್ನೇ ತೆಗೆದು ಬಿಟ್ಟಿದ್ದ, ಅದು ಎರಡೂ ಇಲ್ಲದಂತೆ ಪಾಠ ಆಗಬೇಕು ಅಂತ ಷಂಡಮರ್ಕರರು, ಷಂಡಮರ್ಕ ಅಂತ, ಷಂಡಾಮರ್ಕ ಅಂತ ಇಲ್ಲಿ ಪದೋಪಯೋಗ ಉಂಟು, ಅದು ಛಾಂದಸ ಪ್ರಯೋಗ ಅಂತ ನಾವು ಇಟ್ಕೊಳ್ಬೇಕು. ಯಾಕೆಂದರೆ ಈ ಋಗ್ವೇದಲ್ಲೆಲ್ಲ ಬರುವಾಗ ಷಂಡ ಮರ್ಕ ಅಂತ ಹೇಳಿಯೇ ಅಮರ್ಕ ಅಂತ ಆಗುವುದಿಲ್ಲ. ಹಾಗಾಗಿ ಷಂಡ ಮರ್ಕ ಅಂತಲೇ ಶುಕ್ರಾಚಾರ್ಯರ ಮಕ್ಕಳು, ಶುಕ್ರಾಚಾರ್ಯರು ಆ ಸಂದರ್ಭದಲ್ಲಿ ಇರುವುದಿಲ್ಲ. ಹಾಗಾಗಿ ಅವರ ಮಕ್ಕಳನ್ನು ಇವರಿಗೆ ಪಾಠಕ್ಕೆ ನಿಯೋಜನೆ ಮಾಡ್ತಾರೆ. ಅವರು ಪಾಠ ಮಾಡಲಿಕ್ಕೆ ಶುರು ಮಾಡ್ತಾರೆ. ಪಾಠ ಮಾಡಲಿಕ್ಕೆ ಶುರು ಮಾಡಿ ಒಮ್ಮೆ ಒಂದು ಸಂದರ್ಭಕ್ಕೆ ಬರ್ತಾನೆ, ಒಂದು ದಿವಸ ಅನಧ್ಯಯನಕ್ಕೆ ಮನೆಗೆ ಬರ್ತಾನೆ. ಮನೆಗೆ ಬಂದಾಗ ಕೂಡಿಸಿ ಹಿರಣ್ಯಕಶಿಪು ಕೇಳ್ತಾನೆ, ಏನು ಕಲ್ತಿದ್ದಿ ನೀನು, ನೀನು ಹೇಳು, ಅದನ್ನು ಹೇಳು ಅಂತ. ತತ್ಸಾಧು, ಅವನು ಹೇಗೆ ಹೇಳ್ತಾನೆ ಅಂದರೆ, ತತ್ಸಾಧು ಮನ್ಯೇ ಸುರವರ್ಯ ದೇಹಿನಾಂ ಸದಾ ಸಮುದ್ವಿಗ್ನ ಧಿಯಾ ಸಮದ್ಗ್ರಹಾತ್ ಹಿತ್ವಾತ್ಮಪಾತಂ ಗೃಹಮಂಧಕೂಪಂ ವನಂ ಗತೋ ಯದ್ಹರಿಮಾಶ್ರಯೇತ. ಮೊದಲಿಗೆ ಒಂದು ನಾವು ನಮ್ಮ ಭಾಷೆಯಲ್ಲಿ ಹೇಳೋದು ಕೆಪ್ಪೆಗೆ ಹೊಡೆದಾಗೆ ಹೇಳ್ತಾನೆ. ಯಾರು ಅಸುರವರಿಯ ದೇಹಿನಾಂ ಸದಾ ಸಮುದ್ವಿಗ್ನ ಧಿಯಾ ಸಮದ್ಗ್ರಹಾತ್, ಒಳ್ಳೆಯ ಅಸುರವರ್ಯ ಅಂತ ಅವನನ್ನು ಸಂಬೋಧನೆ ಮಾಡ್ತಾನೆ. ಯಾರು ಒಳ್ಳೆಯ ಸಿದ್ಧಾಂತಕ್ಕೆ ವಿರುದ್ಧವಾದಂತಹ ಕೆಟ್ಟ ಮತವನ್ನು ಪಾಠ ಉಪದೇಶ ಮಾಡ್ತಾ ಇದ್ದಾರೋ, ಅದನ್ನು ಉಪದೇಶ ಮಾಡಿ ನಮ್ಮ ನೆಮ್ಮದಿಯನ್ನೆಲ್ಲ ಹಾಳು ಮಾಡ್ಕೊಳ್ತಾ ಇದ್ದಾರೋ, ಅಂತಹ ಜನರ ಮಧ್ಯದಲ್ಲಿ ದೊಡ್ಡ ಅರಮನೆಯಲ್ಲಿ ಇರುವುದಕ್ಕಿಂತ ಕಾಡಿಗೆ ಹೋಗಿ ಒಳ್ಳೆಯ ಮತವನ್ನು ಚಿಂತನೆ ಮಾಡ್ತಾ, ಒಳ್ಳೆಯ ಸಿದ್ಧಾಂತವನ್ನು ಚಿಂತನೆ ಮಾಡ್ತಾ ಇರುವುದು ನೆಮ್ಮದಿ ಅಂತ ನನಗೆ ಅನ್ನಿಸ್ತದೆ ಅಂತ. ಮೊದಲು ನೀನು ನನಗೆ ಇಷ್ಟು ಉಪಕಾರ ಮಾಡ್ತಾ ಇದ್ದೀ ಅನ್ಕೊಂಡಿದ್ದಿ, ಮಗನ ಮೇಲೆ ವಾತ್ಸಲ್ಯದಿಂದ ಒಳ್ಳೆ ಒಳ್ಳೆ ಶಿಕ್ಷಣ ಕೊಡಿಸ್ತಾ ಇದ್ದೇನೆ ಅಂತ ಅನ್ಕೊಂಡಿದ್ದಿ, ನೀನು ನನಗೆ ಅನ್ಯಾಯ ಮಾಡ್ತಾ ಇದ್ದಿ ಅಂತ ಅವನು ಮೊದಲ ಮಾತು ಅವನದ್ದು. ಹಿತ್ವಾತ್ಮಪಾತಂ ಗೃಹಂ ಅಂಧಕೂಪಂ, ಕತ್ತಲಿನ ಬಾವಿ ಹಾಗೆ ಇದು ಮನೆ, ಕತ್ತಲಿನ ಬಾವಿಯಂತೆ ಇರುವಂಥದ್ದು, ಅದನ್ನು ಬಿಟ್ಟು ನಾನು ಕಾಡಿಗೆ ಹೋಗಿ ವನಂಗತೋ ಯದ್ ಹರಿಮಾಶ್ರಯೇತ, ಭಗವಂತನನ್ನು ಆಶ್ರಯಿಸಿಕೊಂಡು ಒಳ್ಳೆ ಚಿಂತನೆ ಮಾಡುವಂಥದ್ದು ಇದು ನನಗೆ ಉತ್ತಮ ಅಂತ ನನಗೆ ಭಾವನೆ ಬರ್ತಾ ಉಂಟು ಅಂತ ಹೇಳ್ತಾನೆ. ಸಿಟ್ಟು ಬರುವುದಿಲ್ಲ ಹಿರಣ್ಯಕಶಿಪಿಗೆ, ಮೊದಲು ನಗು ಬರ್ತದೆ, ಯಾರೋ ತಲೆ ಕೆಡಿಸ್ತಾ ಇದ್ದಾರೆ ಮಗುವಿಗೆ ಪಾಪ, ಇರಲಿ ಏನು ತೊಂದರೆ ಇಲ್ಲ ಅಂತ ಹೇಳಿ ಅವರನ್ನು ಷಂಡಮರ್ಕರನ್ನು ಕರೆದು ಪುನಃ ಒಂದು ಸ್ವಲ್ಪ ಜಾಗ್ರತೆ ಮಾಡಿ, ಏನೋ ಅವನು ಏನೇನೋ ಹೇಳ್ತಾ ಇದ್ದಾನೆ ಅಂತ ಹೇಳಿ ಕಳಿಸ್ತಾರೆ. ಅವರು ಕರ್ಕೊಂಡು ಹೋಗ್ತಾರೆ. ಆದರೂ ಅವರಿಗೆ ಆಶ್ಚರ್ಯ ಆಗ್ತದೆ ಷಂಡಮರ್ಕರಿಗೆ, ಯಾಕೆ ಇವನು ಹೀಗೆ ಹೇಳ್ತಾ ಇದ್ದಾನೆ ಅಂತ. ಒಮ್ಮೆ ಕರೆದು ಹೇಳ್ತಾರೆ, ಯಾಕೆ ಏನು ಯಾರು ನಿನಗೆ ಇದಕ್ಕೆ ಯಾರು ನಿನಗೆ ಈ ಪಾಠವನ್ನೆಲ್ಲ ಮಾಡ್ತಾ ಇರೋದು, ಈ ದಾರಿ ತಪ್ಪಿಸ್ತಾ ಇರುವಂಥದ್ದು ಯಾರು ಅಂತ. ಆ ಸಂದರ್ಭದಲ್ಲಿ ಅವನು ಹೇಳ್ತಾನೆ, ಸಯೇಷ, ಅದು ಬಹಳ ಉತ್ತರ ಅನ್ನೋದು ಬಹಳ ಸ್ವಾರಸ್ಯವಾದ ಷಂಡಮರ್ಕರಿಗೆ ಅವನು ಹೇಳುವಂಥದ್ದು. ಸಯೇಷ ಆತ್ಮ ಸ್ವಪರೇತ್ಯ ಬುದ್ಧಿಭಿ ದುರನ್ವಯಾನುಕ್ರಮಣೋ ನಿರುಚ್ಯತೆ ಮುಖ್ಯಂತಿ ಯದ್ವರ್ತ್ಮನಿ ವೇದವಾದಿನೋ ಬ್ರಹ್ಮಾದಯೋ ಹ್ಯೇಷ ಭಿನತ್ತಿ ಮೇ ಮತಿಂ.
ಸಾಮಾನ್ಯವಾಗಿ ನಾನೇ ಎಲ್ಲ ಮಾಡ್ತಾ ಇದ್ದೇನೆ ಅಂತ ಅಹಂಕಾರದಲ್ಲಿ ನಾನೇ ಸ್ವತಂತ್ರನಾಗಿದ್ದೇನೆ ಅಂತ ಹೇಳುವಂತಹ ವ್ಯಕ್ತಿಗಳಿಗೆ ಭಗವಂತನ ಒಂದು ಮಹತ್ವ ಅದು ಅರ್ಥ ಆಗಲಿಕ್ಕೆ ಸಾಧ್ಯ ಇಲ್ಲ. ನಮಗೆ ಆ ಭಗವಂತನ ಮಹತ್ವ ಅದು ಎಂಥದ್ದು ಅಂತ ಹೇಳಿದರೆ, ವೇದವನ್ನು ನಮಗೆ ಇಡೀ ಪ್ರಪಂಚಕ್ಕೆ ಕೊಟ್ಟಂಥವರು ಬ್ರಹ್ಮದೇವರು. ವೇದವಾದಿನಃ ಬ್ರಹ್ಮಾದಯ, ವೇದವನ್ನು ನಮಗೆ ಉಪದೇಶ ಮಾಡಿದಂತಹ ಬ್ರಹ್ಮಾದಿಗಳು ಸಹಿತ ಮುಹ್ಯಂತಿ. ಎಷ್ಟೋ ಸಂದರ್ಭದಲ್ಲಿ ಮೋಹಕ್ಕೊಳಗೊಳಕಾಗ್ತಾರೆ, ಅವರಿಗೆ ಇದನ್ನು ಹೇಳಲಿಕ್ಕೆ ಬರುವುದಿಲ್ಲ, ಇದನ್ನು ಭಗವಂತನ ವ್ಯಕ್ತಿತ್ವವನ್ನು ತಿಳ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಅಂತಹ ಭಗವಂತ ಅವನು ನನಗೆ ಈ ಬುದ್ಧಿಯನ್ನು ಪ್ರೇರಣೆ ಮಾಡ್ತಾ ಇರುವಂಥದ್ದು. ಬ್ರಹ್ಮಾದಿಗಳಿಗೂ ಕೆಲವೊಮ್ಮೆ ಅವನನ್ನು ತಿಳ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ, ಅದನ್ನು ಮೀರಿದಂತಹ ಒಂದು ವ್ಯಕ್ತಿತ್ವ ಇರುವಂತಹ ಯಾವ ಭಗವಂತ ಇದ್ದಾನೆ ಅವನು ನನಗೆ ಬುದ್ಧಿ ಪ್ರೇರಣೆ ಮಾಡ್ತಾ ಇದ್ದಾನೆ. ನನಗೆ ಯಾರು ಹೇಳಿಕೊಡ್ತಾ ಇಲ್ಲ, ಯಾರು ಬಂದು ನನ್ನ ಕಿವಿ ಚುಚ್ಚುತ್ತಾ ಇರುವುದಲ್ಲ, ಆ ಭಗವಂತ ನನಗೆ ಪ್ರೇರಣೆಯನ್ನು ಮಾಡ್ತಾ ಇರುವುದು ಅಂತ. ಅದು ಹೇಗೆ ಅಂತ ಹೇಳಿದರೆ, ಯಥಾಭ್ರಾಮತ್ಯಯೋ ಬ್ರಹ್ಮನ್ ಸ್ವಯಮಾಕರ್ಷಣ ಸನ್ನಿಧೌ ತಥಾ ಮೇ ಭಿದ್ಯತೆ ಚೇತಃ ಚಕ್ರಪಾಣೌ ಯದೃಚ್ಛಯ ಅಂತ. ಒಂದು ಅಯಸ್ಕಾಂತ ಕಬ್ಬಿಣವನ್ನು ಆಕರ್ಷಣೆ ಮಾಡುವಂತೆ ಭಗವಂತ ನನ್ನನ್ನು ಆಕರ್ಷಿಸ್ತಾ ಇದ್ದಾನೆ, ಭಗವಂತನಲ್ಲಿ ನನಗೆ ಭಕ್ತಿ ಬರ್ತಾ ಇದೆ ಅಂತ ಹೇಳ್ತಾನೆ. ತುಂಬ ಸಿಟ್ಟು ಬರುತ್ತೆ ಬ್ರಾಹ್ಮಣರಿಗೆ, ಅವನನ್ನು ಗದರಿಸ್ತಾರೆ, ಅವನನ್ನು ಕೆಟ್ಟ ಕೆಟ್ಟ ಮಾತುಗಳಿಂದ ಬೈತಾರೆ. ಬಂದು ಮತ್ತೆ ಅವನಿಗೆ ಒಂದಿಷ್ಟು ಲೌಕಿಕ ವಿಚಾರಗಳನ್ನು, ಸಾಮದಾನ ದಂಡಭೇದ, ರಾಜನೀತಿ, ಇದನ್ನೆಲ್ಲ ಪಾಠಗಳನ್ನೆಲ್ಲ ಮಾಡ್ತಾರೆ. ಮಾಡಿ ಮತ್ತೆ ಹಿರಣ್ಯಕಶಿಪುವಿನಲ್ಲಿ ಕರ್ಕೊಂಡು ಬರ್ತಾರೆ. ಕರ್ಕೊಂಡು ಬಂದು ಮತ್ತೆ ಹಿರಣ್ಯಕಶಿಪು ಕೇಳ್ತಾನೆ, ಏನು ಕಲ್ತಿದ್ದೀಯ ಅದನ್ನು ಹೇಳು ಅಂತ. ಇಲ್ಲಿ ಬಂದರೆ ಮತ್ತೆ ಪುನಃ ಬೇರೆಯೇ ವಿಚಾರ. ಇದು ಬಹಳ ಮುಖ್ಯವಾದಂತಹ ಒಂದು ವಿಚಾರವನ್ನು ಪ್ರಹ್ಲಾದ ಹೇಳುವುದು. ನಾವೆಲ್ಲರೂ ಬಹಳ ಎಲ್ಲ ಸಂದರ್ಭದಲ್ಲಿ ಉಪಯೋಗ ಮಾಡುವಂತಹ ಒಂದು ವಿಚಾರವನ್ನು ಹೇಳ್ತಾನೆ. ನವವಿಧ ಭಕ್ತಿಯ ಬಗ್ಗೆ, ನವವಿಧ ಭಕ್ತಿಯನ್ನು ಉಲ್ಲೇಖ ಮಾಡಿದವನು ಪ್ರಹ್ಲಾದ. ಶ್ರವಣಂ ಕೀರ್ತನಂ ವಿಷ್ಣೋ ಸ್ಮರಣಂ ಪಾದಸೇವನಂ ಅರ್ಚನಂ ವಂದನಂ ದಾಸ್ಯಂ ಸಖ್ಯಂ ಆತ್ಮನಿವೇದನಂ ಇತಿ ಪುಂಸಾರ್ಪಿತಾ ವಿಷ್ಣೌ ಭಕ್ತಿಶ್ಚೇನ್ ನವಲಕ್ಷಣ ಕ್ರಿಯತೆ ಭಗವತ್ಯದ್ಧ ತನ್ಮನ್ಯೇ ಅಧೀತಮುತ್ತಮಂ. ನಾನು ಏನು ಕಲ್ತಿದ್ದೇನೆ ಅಂತ ಹೇಳಿದರೆ, ಭಗವಂತನಿಗೆ ಈ 9 ಲಕ್ಷಣಗಳಿಂದ ಕೂಡಿದಂತಹ ಭಕ್ತಿಯನ್ನು ಅರ್ಪಿಸಿದರೆ ಭಗವಂತ ಅನುಗ್ರಹ ಮಾಡ್ತಾನೆ, ಇದನ್ನು ನಾನು ಕಲ್ತಿದ್ದೇನೆ ಅಂತ. ಶ್ರವಣಂ, ಭಗವಂತನನ್ನು ನಾವು ಭಕ್ತಿಯನ್ನು ಮಾಡ್ತೇವೆ ಅಂತ ಹೇಳಿದರೆ ಒಳಗಡೆಯಲ್ಲಿ ಅವನಲ್ಲಿ ಪ್ರೀತಿ ಇಟ್ಕೊಳ್ಳುವಂಥ, ಆ ಪ್ರೀತಿಯನ್ನು ತೋರಿಸಲಿಕ್ಕೆ ಯಾವ ರೀತಿಯಲ್ಲಿ ನಾವು ಅದನ್ನು ಭಕ್ತಿಯನ್ನು ತೋರಿಸಿಕೊಳ್ಳುವುದು ಅಂತ ಹೇಳಿದರೆ, ಒಂದು ಶ್ರವಣ, ಅವನ ಬಗ್ಗೆ ನಾವು ಮತ್ತೆ ಮತ್ತೆ ಕಥಾಶ್ರವಣವನ್ನು, ಅವನ ವ್ಯಕ್ತಿತ್ವದ ಚಿಂತನೆಯನ್ನು ನಾವು ಶ್ರವಣವನ್ನು ಮಾಡುವಂಥದ್ದು. ಕೀರ್ತನೆ, ಕೇಳಿದ್ದನ್ನು ಮತ್ತೆ ನಾವು ಬಾಯಲ್ಲಿ ಹೇಳಿಕೊಳ್ಳುವಂಥದ್ದು. ಆಮೇಲೆ ವಿಷ್ಣೋಃ ಸ್ಮರಣಂ, ಆಮೇಲೆ ಅದನ್ನು ಮತ್ತೆ ಮತ್ತೆ ಅವನನ್ನು ಸ್ಮರಣೆ ಮಾಡಿಕೊಳ್ಳುವಂಥದ್ದು. ಪಾದಸೇವನಂ, ಪಾದಸೇವನೆ ಅಂದರೆ ಎರಡು, ಒಂದು ಪಾದದ ಮೂಲಕ ಕ್ಷೇತ್ರಗಳಿಗೆ ಯಾತ್ರೆಯನ್ನು ಮಾಡುವಂಥದ್ದು, ಇದನ್ನು ಪಾದಸೇವನೆ ಅಂತ ಹೇಳ್ತಾರೆ. ಅಥವಾ ಭಗವದ್ಭಕ್ತರ ಪಾದದ ಸೇವೆಯನ್ನು ಮಾಡುವಂಥದ್ದು, ಹಿರಿಯರ ಸೇವೆಯನ್ನು ಮಾಡುವಂಥದ್ದು, ಆಯಿತಾ. ಆಮೇಲೆ ಅರ್ಚನಂ, ಅವನನ್ನು ಆರಾಧನೆ ಮಾಡುವಂಥದ್ದು ಪೂಜಾದಿಗಳ ಮೂಲಕ. ವಂದನಂ, ಅವನಿಗೆ ನಮಸ್ಕರಿಸುವಂಥದ್ದು. ದಾಸ್ಯಂ, ಅವನ ದಾಸನಾಗಿ ಇರುವಂಥದ್ದು. ಸಖ್ಯಂ, ಅವನಲ್ಲಿ ಗೆಳೆತನವನ್ನು ಮಾಡುವಂಥದ್ದು. ಆತ್ಮನಿವೇದನಂ ಅಂತ. ಇಲ್ಲಿ ದಾಸ್ಯ ಮತ್ತು ಆತ್ಮನಿವೇದನ ನಮಗೆ ಒಂದೇ ರೀತಿ ಅಂತ ನಮಗೆ ಅನ್ನಿಸುತ್ತೆ. ಅದಕ್ಕೆ ಆಚಾರ್ಯರು ಹೇಳ್ತಾರೆ, ಆತ್ಮನಿವೇದನ ಅಂತ ಹೇಳಿದರೆ ಆತ್ಮಸ್ಥತ್ವೇನ ವೇದನಂ ಅಂತ. ಆತ್ಮನಿವೇದನ ಅಂತ ಹೇಳಿದರೆ ನನ್ನ ಒಳಗೆ ಭಗವಂತ ಇದ್ದಾನೆ ಅನ್ನೋದನ್ನು, ನನ್ನ ಒಳಗಿರುವ ಭಗವಂತನ ಚಿಂತನೆಯನ್ನು ನಡೆಸುವುದಕ್ಕೆ ಆತ್ಮನಿವೇದನೆ. ನನ್ನನ್ನು ನಾನು ಅರ್ಪಣೆ ಮಾಡಿಕೊಳ್ಳುವುದು ಅಂತ ಹೇಳಿದರೆ ನನ್ನ ಒಳಗಿದ್ದು ನನ್ನನ್ನು ಪೂರ್ಣ ನಿಯಮನ ಮಾಡುವವನು ನೀನು, ನಾನು ಪೂರ್ಣ ನಿನ್ನ ಅಧೀನ, ಇದು ಎಲ್ಲವೂ ನಿನ್ನದು ಅಂತ ಅಂದುಕೊಳ್ಳುವಂಥದ್ದು, ಇದು ಆತ್ಮನಿವೇದನೆ ಅಂತ ಆಚಾರ್ಯರು ಇದಕ್ಕೆ ಬಹಳ ಉತ್ತಮವಾದ ಉತ್ತರ ವಿವರಣೆಯನ್ನು ಕೊಡ್ತಾರೆ. ಇದೆಲ್ಲ ನಾವು ಒಂದೊಂದು ಶ್ಲೋಕವನ್ನು ತುಂಬ ನೋಡಬೇಕಾದದ್ದು, ಆದರೆ ಸಮಯದ ಅವಕಾಶ ಇಲ್ಲ, ಹಾಗಾಗಿ ನಾನು ಮುಂದೆ ಹೋಗ್ತಾ ಇದ್ದೇನೆ. ಹೀಗೆ ಇದನ್ನೆಲ್ಲ ಹೇಳ್ತಾನೆ. ಮತ್ತೆ ಹಿರಣ್ಯಕಶಿಪುವಿಗೆ ಅಸಮಾಧಾನ ಆಗುತ್ತೆ ಇದನ್ನೆಲ್ಲ ಕೇಳಿದಾಗ. ಮತ್ತೆ ಅವನನ್ನು ಬೈತಾನೆ, ನನಗೆ ತುಂಬ ತುಂಬ ಕ್ರೂರವಾದ ಪದಗಳಿಂದ ಬೈತಾನೆ. ನನಗೆ ನನ್ನ ಮನೆಯಲ್ಲೇ ಇದ್ದು ನನ್ನನ್ನು ಇಷ್ಟು ದ್ರೋಹ ಮಾಡ್ತಾ ಇದ್ದೀನಿ ನನಗೆ ಅಂತ ಅವನಿಗೆ ಒಂದಿಷ್ಟು ಕ್ರೂರವಾದ ಮಾತುಗಳಿಂದ ಬೈತಾನೆ. ಅವನಿಗೆ ಬೈಯುವುದಕ್ಕಿಂತ ಮುಂಚೆ ಚಂಡಮರ್ಕರರನ್ನು ಬೈತಾರೆ. ನೀವು ಅನ್ಯಾಯ ಮಾಡ್ತಾ ಇದ್ದೀರಿ, ನನ್ನ ಗುರುಪುತ್ರರಾಗಿದ್ದುಕೊಂಡು ನನಗೆ ಅನ್ಯಾಯವನ್ನು ಮಾಡ್ತಾ ಇದ್ದೀರಿ ಅಂತ ಚಂಡಮರ್ಕರಿಗೆ ಬೈತಾರೆ. ಚಂಡಮರ್ಕರು ಹೇಳ್ತಾರೆ, ನಿನ್ನಂತಹ ಒಬ್ಬ ವ್ಯಕ್ತಿಯನ್ನು ವಿರೋಧ ಕಟ್ಟಿಕೊಳ್ಳುವ ತಾಕತ್ತು ನಮಗೆ ಎಲ್ಲಿದೆ, ನಾವು ಯಾಕೆ ಅನ್ಯಾಯ ಮಾಡಬೇಕು, ನಮ್ಮಿಂದ ಏನು ಆಗಲಿಕ್ಕೆ ಸಾಧ್ಯ, ನಾವು ಮಾಡ್ತಾ ಇಲ್ಲ, ನಮ್ಮದಲ್ಲ ಅಂತ ಒಂದಿಷ್ಟು ಹೇಳಿ ಅವರನ್ನು ಇಷ್ಟು ಹೇಳಿದಾಗ ಹಿರಣ್ಯಕಶಿಪು ನೇರವಾಗಿ ಪ್ರಹ್ಲಾದನನ್ನು ಕೇಳ್ತಾನೆ, ಅಲ್ಲ ನಿನಗೆ ಹೇಗೆ ಹಾಗಾದ್ರೆ ಇದು ಯಾರು ಹೇಳ್ತಾ ಇದ್ದಾರೆ, ಯಾಕೆ ಹೀಗೆ ಹೇಳ್ತಾ ಇದ್ದೀನಿ ನೀನು, ಇವ್ರು ಯಾರು ಹೇಳಿದ್ದಲ್ಲ ಅಂತ ಹೇಳ್ತಾ ಇದ್ದಾರೆ, ನಿನಗೆ ಯಾರು ಇದನ್ನೆಲ್ಲ ಉಪದೇಶ ಮಾಡ್ತಾ ಇದ್ದಾರೆ ಅಂತ ಹೇಳಿದರೆ ಮತ್ತೆ ಪ್ರಹ್ಲಾದ ಹೇಳ್ತಾನೆ, ಮತಿರ್ನ ಕೃಷ್ಣೇ ಪರತಸ್ವತೋಪಿ ವಾ ಮಿಥೋಪಿ ಪದ್ಯೇತ ಗೃಹವ್ರತಾನಾಂ ಅದಾಂತಗೋಭಿರ್ವಿಶತಾಂ ತಮಿಸ್ರಂ ಪುನಃ ಪುನಶ್ಚರ್ವಿತ ಚರ್ವಣಾನಾಂ. ಇದು ಭಗವಂತನಲ್ಲಿರುವಂತಹ ಜ್ಞಾನ, ಭಗವಂತನಲ್ಲಿರುವ ಭಕ್ತಿ ಇದು ಸರಳವಾಗಿ ಬರುವಂಥದ್ದಲ್ಲ. ಕಾಮ್ಯ ಕರ್ಮವನ್ನೇ ಮಾಡ್ತಾ ಇರ್ತಾರೆ, ಅಂದರೆ ಶಾಸ್ತ್ರಾಧ್ಯಯನ ಮಾಡ್ತಾರೆ, ವೇದಾಧ್ಯಯನವನ್ನು ಮಾಡ್ತಾರೆ, ಆದರೆ ಇದೆಲ್ಲವನ್ನು ನಮ್ಮ ಕಾಮ್ಯ ಕರ್ಮಗಳಿಗೆ ಉಪಯೋಗ ಮಾಡ್ತಾ ಇದ್ದಾರೆ. ಇದು ಬಹಳ ಅರ್ಥಗರ್ಭಿತವಾದ, ಬಹಳ ನಮ್ಮ ಉಪಾಸನೆಗೆ ಉಪಯೋಗ ಮಾಡಿಕೊಳ್ಬೇಕಾದಂತಹ ಒಂದು ವಿಚಾರ.
ನಾವು ಭಗವತ್ತತ್ವ ಅನ್ನುವಂಥದ್ದು ಅದು ಸರಳವಾಗಿ ಒಲಿಯುವಂಥದ್ದಲ್ಲ. ನಾನು 10 ವರ್ಷ ಓದಿದೆ, 12 ವರ್ಷ ಓದಿದೆ, ಆಯಿತು, ಸಮಯವನ್ನು ವ್ಯಯಿಸಿದೆ, ಹಗಲು ರಾತ್ರಿ ಪಾರಾಯಣ ಮಾಡಿದೆ, ಬಾಯ್ಪಟ ಮಾಡಿದೆ, ಒಲಿಯುವಂಥದ್ದಲ್ಲ. ಯಾರು ಏನು ಕಾಮ್ಯಕರ್ಮಗಳಲ್ಲಿ ಮುಳುಗಿಕೊಂಡು ಗೃಹಸ್ಥ ಧರ್ಮವನ್ನು ಆಚರಣೆ ಮಾಡ್ತಾ ವ್ರತಾಚರಣೆಗಳನ್ನೆಲ್ಲ ಮಾಡ್ತಾನೆ, ಆದರೆ ಪೂರ್ಣ ಅದನ್ನು ಕಾಮ್ಯಕರ್ಮಗಳಿಗೆ ವಿನಿಯೋಗಿಸಿಕೊಂಡು ಇರ್ತಾನೆ, ಸ್ವಾರ್ಥಪರನಾಗಿರ್ತಾನೆ, ಅಥವಾ ಒಳಗಡೆಯಲ್ಲಿ ಕಾಮಕ್ರೋಧಾದಿಗಳನ್ನು ತುಂಬಿಸಿಕೊಂಡಿರ್ತಾನೆ, ಅಂಥವನಿಗೆ ಭಗವಂತ ಒಲಿಯುವಂಥವನಲ್ಲ. ಭಗವಂತನ ಮಹತ್ವ, ಭಗವಂತನ ಕೀರ್ತನೆ ಅದನ್ನು ಅಂಥ ವ್ಯಕ್ತಿಗೆ 100 ಮಂದಿ ಜ್ಞಾನಿಗಳು ಬಂದು ತುಂಬಿಸಿದ್ರು ಸಹಿತ ಅದು ಒಳಗೆ ಹೋಗುವುದಿಲ್ಲ. ಪುನಃ ಪುನಶ್ಚರ್ವಿತ ಚರ್ವಣಾನ, ಅದನ್ನು ಮತ್ತೆ ಮತ್ತೆ ಅವರು ಚರ್ವಿತ ಚರ್ವಣ ಮಾಡ್ತಾ ಇದ್ದರೂ ಸಹಿತ ಅದು ತನ್ನಷ್ಟಕ್ಕೆ ಅದು ಅವರು ಬರಲಿಕ್ಕೆ ಸಾಧ್ಯ ಇಲ್ಲ. ಅದು ತನ್ನಷ್ಟಕ್ಕೆ ಬರಬೇಕು ಅಂತಾದರೆ ನಾವು ಪರಿಶುದ್ಧರಾಗಿದ್ದಾಗ ಅದು ತನ್ನಷ್ಟಕ್ಕೆ ಭಗವಂತ ಜ್ಞಾನ ಭಕ್ತಿಗಳನ್ನು ಕೊಡ್ತಾನೆ ಅಂತ ಇದೆಲ್ಲ ವಿಚಾರಗಳನ್ನು ಅವನು ಹೇಳ್ತಾನೆ. ಆಗ ಇವನಿಗೆ ಸಿಟ್ಟು ಬರುತ್ತೆ. ಸಿಟ್ಟು ಬಂದು ಹಿರಣ್ಯಕಶಿಪು ಅವನನ್ನು ಬೇರೆ ಬೇರೆ ರೀತಿಯಿಂದ ಸಂಹಾರ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾನೆ. ಇಷ್ಟರವರೆಗೆ ಎಲ್ಲ ರೀತಿಯಿಂದ ಉಪದೇಶಗಳನ್ನೆಲ್ಲ ಮಾಡಿದ, ಈಗ ಅವನನ್ನು ಒಂದು ಸಂಹಾರ ಮಾಡಬೇಕು, ಅವನನ್ನು ವಧಿಸಬೇಕು ಅಂತ ಎಲ್ಲ ರೀತಿಯಿಂದ ಎಷ್ಟು ಅಂತ ಹೇಳಿದರೆ ಅವನ ಭಟರಿಗೆ ಅವನಿಗೆ ವಧೆ ಮಾಡಿ ಅಂತ. ನೋಡಿ ಎಂಥ ನೀಚತನ ಅವುಗಳಲ್ಲಿ ಅಂತ. ಅವರಿಗೆ ಭಾರಿ ಖುಷಿ ಆಯಿತು. ಎಲ್ಲರೂ ಬಂದರು. ನಂದಂತೋ ಭೈರವಂ ನಾದಂ ಛಿಂದಿ ಛಿಂದೀತಿ ವಾದಿನಃ ಆಸೀನ ಮಾಹನನ್ ಶೂಲೈಹಿ ಪ್ರಹ್ಲಾದಂ ಸರ್ವಮರ್ಮಸು. ಪಾಪ ಸಣ್ಣ ಮಗು ಅದು, ಎಲ್ಲ ಈಟಿ ಇದನ್ನೆಲ್ಲ ಇಟ್ಟುಕೊಂಡು ಎಲ್ಲ ಮರ್ಮ ಸ್ಥಾನಗಳಿಗೆ ಚುಚ್ಚುತ್ತಾ ಇದ್ದಾರಂತೆ. ಕೊಲ್ಲಿ ಅವನನ್ನು, ಕೊಲ್ಲಿ ಅವನನ್ನು ಅಂತ. ಈ ಕೊಲ್ಲಿ ಅಂತ ಹೇಳಿದ ಕೂಡಲೂ ಅವನು ಯಾರು ಒಡೆಯ ಹೇಳಿದ ಅಂತ ಹೇಳಿದ ಕೂಡಲೇ ಅಷ್ಟು ಹಿಂಸೆ ಮಾಡುವಂತಹ ಪ್ರವೃತ್ತಿ ಆ ಭಟರದ್ದು ಮಾಡ್ತಾರೆ. ಏನೂ ಆಗುವುದಿಲ್ಲ ಅವನಿಗೆ, ಏನೂ ಆಗುವುದಿಲ್ಲ, ಪ್ರಹ್ಲಾದನಿಗೆ ಏನೂ ಆಗುವುದಿಲ್ಲ. ಅವನು ದೃಢವಾಗಿ ಇರ್ತಾನೆ. ಬೇರೆ ಬೇರೆ ರೀತಿಯಿಂದ ಅವನನ್ನು ಕೊಲ್ಲುವ ಪ್ರಯತ್ನಗಳನ್ನು ಮಾಡ್ತಾನೆ. ದಿಗ್ಗಜೈ ದಂಡ ಶೋಕೇಂದ್ರೈ ಅಭಿಚಾರಾವಪಾತನೈ, ಸರ್ಪಗಳಿಂದ ಕೊಲ್ಲಿಸುವಂಥ ಅಭಿಚಾರ ಪ್ರಯೋಗ ಮಾಡುವುದು, ಮಾಟಮಂತ್ರಗಳನ್ನು ಮಾಡುವುದು, ಎಲ್ಲವನ್ನೂ ಮಾಡ್ತಾನೆ. ಏನು ಮಾಡಿದರೂ ಆ ಪ್ರಹ್ಲಾದನಿಗೆ ಏನೂ ಆಗುವುದಿಲ್ಲ. ಅವನು ಅಷ್ಟು ದೃಢನಾಗಿ ಇದ್ದದ್ದನ್ನು ನೋಡಿ ಸ್ವಲ್ಪ ಕಳವಳಗೊಳ್ತಾನೆ, ಏನು ಇದು, ಏನಾಗ್ತಾ ಉಂಟು ಅಂತ. ಇವನು ಯಾಕೆಂದರೆ ಎಂತಹ ದೇವತೆಗಳು ಸಹಿತ ನನ್ನ ಒಂದು ತಾಕತ್ತನ್ನು ನೋಡಿ ಹೆದರಿ ಬಂದು ನಿಂತಿದ್ದಾರೆ. ಇವನು ಇಷ್ಟು ಸಣ್ಣ ಮಗು, ಇವನಿಗೆ ಏನು ಮಾಡಿದರೂ ಹೆದರಿಕೆ ಆಗ್ತಾ ಇಲ್ಲ, ನೋವು ಆಗ್ತಾ ಇಲ್ಲ, ಹಿಂಸೆ ಆಗ್ತಾ ಇಲ್ಲ ಅಂದರೆ ಏನು ಅಂತ ಕಳವಳಗೊಳ್ತಾನೆ. ಆ ಸಂದರ್ಭದಲ್ಲಿ ಚಂಡಮಾರ್ಕರರು ಬಂದು ಹೇಳ್ತಾರೆ, ನೋಡು ಏನೋ ಒಂದು ಇದೆ ಇದರಲ್ಲಿ, ಏನೋ ಒಂದು ಸರಳವಾದ ಒಂದು ವಿಚಾರ ಅಲ್ಲ ಇದು.
ಇಷ್ಟು ದೃಢನಾಗಿ ಇದ್ದಾನೆ ಅಂತ ಹೇಳಿದರೆ ಏನೋ ಒಂದು ಸಮಸ್ಯೆ ಇದೆ, ನೀವು ಸ್ವಲ್ಪ ಶಾಂತನಾಗಿರು, ನಾವು ಆದಷ್ಟು ಅವನಿಗೆ ಒಳ್ಳೆಯ ಪಾಠಗಳನ್ನು ಮಾಡಿ ಅವನನ್ನು ಸರಿದಾರಿಗೆ ತರ್ತೇವೆ. ಕೆಲವೊಮ್ಮೆ ಸಮಯ ಹೋದಾಗ ಹುಡುಗಾಟಿಕೆಯಲ್ಲಿ ಏನೋ ಆಗುತ್ತೆ, ಸಮಯ ಹೋದಾಗ ಅವರು ಸರಿ ಆಗ್ತಾರೆ. ಶುಕಾಚಾರ್ಯರು ಬರುವವರೆಗೆ ನೀನು ಕಾಯಿ, ಶುಕಾಚಾರ್ಯರು ಬರುವವರೆಗೆ ಇದ್ದು ಅವನನ್ನು ಸ್ವಲ್ಪ ಸಂಭಾಳಿಸಿಕೊಂಡು ಹೋಗೋಣ, ಸರಿ ಆಗುತ್ತೆ. ನೀನು ಈಗ ಸ್ವಲ್ಪ ಗಡಿಬಿಡಿ ಮಾಡಿದಿ ಅಂತಾದರೆ ಏನಾದರೂ ಅವ್ಯವಸ್ಥೆ ಆಗುವ ಸಂಭವ ಇದೆ ಅಂತ ಅವರು ಬಂದು ಸಮಾಧಾನ ಮಾಡ್ತಾರೆ. ಆಗಲಿ ಅಂತ ಹೇಳಿ ಅವರ ಮೇಲಿನ ಗೌರವದಿಂದ ಅವನು ಪ್ರಹ್ಲಾದನನ್ನು ಕೊಟ್ಟು ಕಳಿಸ್ತಾನೆ. ಆದರೆ ಇನ್ನೂ ದೊಡ್ಡ ಸಮಸ್ಯೆಯನ್ನು ಮಾಡಿ ಹಾಕ್ತಾನೆ ಪ್ರಹ್ಲಾದ. ಅಲ್ಲಿ ಏನು ಮಾಡ್ತಾನೆ ಅಂತ ಹೇಳಿದರೆ, ತಾನು ಮಾತ್ರ ಮಾತಾಡೋದು ಮಾತ್ರ ಅಲ್ಲ, ಅಲ್ಲಿದ್ದಂತಹ ಮಕ್ಕಳನ್ನೆಲ್ಲ ಕರೆಸಿಕೊಂಡು ಅವರಿಗೊಂದಿಷ್ಟು ಉಪದೇಶಗಳನ್ನು ಮಾಡ್ತಾನೆ. ಬಹಳ ಸ್ವಾರಸ್ಯವಾದಂತಹ ಉಪದೇಶಗಳೆಲ್ಲ ಇದ್ದಂಥದ್ದು. ಆದರೆ ಸಮಯದ ಅವಕಾಶ ಇಲ್ಲ, ತುಂಬ ಸಮಯ ಆಯಿತು. ಉಪದೇಶಗಳನ್ನು ಮಾಡ್ತಾನೆ. ಅವು ಮಕ್ಕಳಿಗೆ ನೀವು ನೋಡಿ, ಅವು ನಶ್ವರತೆಯನ್ನು ಹೇಳ್ತಾನೆ. ಈ ಪ್ರಪಂಚದ ನಶ್ವರತೆ ಎಂಥದ್ದು ನಾವೆಲ್ಲ ಅಂದ್ಕೊಳ್ತೇವೆ, ಅವರಿಗೆ ಪ್ರಾಯ ಆಯಿತು, ಇನ್ನೂ ಎಷ್ಟು ಸಮಯ, ನಾವು ನಮ್ಮಲ್ಲಿ ಒಂದುಂಟು, ವಯಸ್ಸಾಯಿತು, ಇನ್ನೂ ಎಷ್ಟು ಸಮಯ ಬದುಕ್ತಾರೋ ಗೊತ್ತಿಲ್ಲ. ಆ್ಯಕ್ಚುಲಿ ವಯಸ್ಸಾಗಬೇಕು ಅಂತಿಲ್ಲ, ಯಾವ ಮನುಷ್ಯ ಯಾವ ಸಮಯದಲ್ಲಿ ಬೇಕಾದ್ರೂ ಸಾಯ್ಬೋದು. ಅವನು ಹೇಳ್ತಾನೆ, ಹಂತಾರ್ಭಕಾಮೇ ಶೃಣುತಃ ವಚೋವಹ ವಚೋಭ ಸರ್ವತಃ ಶಿಶುಂ ವಯಸ್ಯಾನ ಪಶ್ಯತ ಮೃತಾನ್ ಕ್ರೀಡಾಂಧ ಮಾ ಪ್ರಮಾದ್ಯಥ ಅಂತ. ಅವನು ಹೇಳ್ತಾನೆ, ಸಣ್ಣ ಸಣ್ಣ ಮಕ್ಕಳು ಸತ್ತದನ್ನು ನೀವು ನೋಡು ಅಂತ. ಪ್ರಹ್ಲಾದ ಯಾವ ಸಮಯದಲ್ಲಿ ಬೇಕಾದರೂ ಯಾರು ಬೇಕಾದರೂ ಸಾಯ್ಬೋದು, ಆಟ ಆಡ್ತಾ ಸಮಯವನ್ನು ವ್ಯರ್ಥ ಮಾಡಿಕೊಳ್ಳಬೇಡಿ, ನೀವು ನಿಮ್ಮ ಜೀವನವನ್ನು ಸಾರ್ಥಕ ಮಾಡಿಕೊಳ್ಳಿ ಅಂತ. ಜೀವನದ ನಶ್ವರತೆಯನ್ನು, ಮನುಷ್ಯ ಬರೇ ನಮ್ಮ ಭೋಗಲಾಲಸೆಗಳಿಗಾಗಿ ತಮ್ಮ ಸಣ್ಣ ಮಕ್ಕಳಿರುವಾಗ ಆಟ ಆಡಿಕೊಂಡು, ವಯಸ್ಸಾದಾಗ ನಮ್ಮ ಇಂದ್ರಿಯ ದೌರ್ಬಲ್ಯದಿಂದ ಹೀಗೆಲ್ಲ ನಾವು ಎಷ್ಟು ವ್ಯರ್ಥ ಮಾಡಿಕೊಳ್ತೇವೆ, ಇದನ್ನೆಲ್ಲ ಬಹಳ ಒಳ್ಳೆಯ ಉಪದೇಶ, ಸುಂದರವಾದ ಉಪದೇಶಗಳನ್ನೆಲ್ಲ ಮಾಡ್ತಾನೆ. ಆ ಸಂದರ್ಭದಲ್ಲಿ ಮಕ್ಕಳು ಕೇಳ್ತಾರಲ್ಲ, ನಿನಗೆ ಇದನ್ನೆಲ್ಲ ಯಾರು ಉಪದೇಶ ಮಾಡಿದ್ದು ಅಂತ ಹೇಳಿದಾಗ ತನ್ನ ಪೂರ್ವ ವೃತ್ತಾಂತವನ್ನು, ಈ ಕಥೆಯೆಲ್ಲ ನಿಮಗೆ ಗೊತ್ತಿರುವಂಥದ್ದೇ. ಕಯಾಧು ಹಿರಣ್ಯಕಶಿಪು ಯುದ್ಧಕ್ಕೆ ಹೋದಾಗ ದೇವತೆಗಳೆಲ್ಲ ಅಸುರರ ಮೇಲೆ ಅತಿಕ್ರಮಣ ಮಾಡಿದಾಗ ಕಯಾದು ಗರ್ಭಿಣಿ. ಹಾಗಾಗಿ ಇಂದ್ರ ಮೊದಲಿಗೆ ಹೋಗಿ ಅವಳನ್ನು ನಿಗ್ರಹ ಮಾಡಬೇಕು. ಆದರೆ ಗರ್ಭಿಣಿ, ಅವಳನ್ನು ಕೊಲ್ಲಬಾರದು. ಅದಕ್ಕೆ ಅವಳನ್ನು ನೇರ ಅಪಹಾರ ಮಾಡಿಕೊಂಡು ಹೋಗ್ತಾನೆ. ಅವಳನ್ನು ಕರ್ಕೊಂಡು ಹೋಗಿ ಅವಳು ಹೆತ್ತ ಕೂಡಲೇ ಆ ಮಗುವನ್ನು ಕೊಲ್ಲಬೇಕು ಅಂತ. ಸ್ತ್ರೀಯರ ವಧೆ ಮಾಡಬಾರ್ದು. ಆದರೆ ಆ ಮಗು ಅದು ಅಸುರನ ಮಗ, ಹಿರಣ್ಯಕಶಿಪುವಿನ ಮಗ, ಅವನು ಇನ್ನೆಷ್ಟು ವಿಧ್ವಂಸಕನಾಗ್ತಾನೆ, ಅವನನ್ನು ಸಂಹಾರ ಮಾಡಬೇಕು ಅಂತ. ಆಗ ನಾರದರು ಬಂದು ತಡೆದು ಅವಳನ್ನು ಕರ್ಕೊಂಡು ನೇರವಾಗಿ ತಮ್ಮ ಆಶ್ರಮಕ್ಕೆ ಕರ್ಕೊಂಡು ಹೋಗಿ ಅವಳಿಗೆ ಉಪದೇಶಗಳನ್ನು ಮಾಡ್ತಾರೆ. ಆ ಗರ್ಭದಲ್ಲಿ ಕೊಟ್ಟಂತಹ ಸಂಸ್ಕಾರದ ಬಲದಿಂದ ನಾನು ಹೀಗಿದ್ದೇನೆ ಅಂತ ಇದನ್ನೆಲ್ಲ ಪ್ರಹ್ಲಾದ ಹೇಳ್ತಾನೆ. ಹೇಳಿ ಮತ್ತೊಂದಿಷ್ಟು ಉಪದೇಶಗಳನ್ನು ಮಾಡ್ತಾನೆ. ಇದು ಚಂಡಮಾರ್ಕರಿಗೆ ಗೊತ್ತಾಗ ಅವರಿಗೆ ಬಹಳ ಹೆದರಿಕೆ ಆಗ್ತದೆ, ಇನ್ನೇನೋ ದೊಡ್ಡ ಅನರ್ಥ ಆಗುತ್ತೆ ಅಂತ ಹಿರಣ್ಯಕಶಿಪುವಿನಲ್ಲಿ ಕರ್ಕೊಂಡು ಹೋಗ್ತಾರೆ. ಹಿರಣ್ಯಕಶಿಪು ಸಿಟ್ಟಿನಿಂದ ಆಗ ಶ್ರೀಪಾದರು ಹೇಳಿದರು, ಯಾರು ನಿನಗೆ ಇಷ್ಟು ಬಲವನ್ನು ಕೊಡ್ತಾ ಇರುವಂಥವನು ಎಲ್ಲಿದ್ದಾನೆ, ಕಂಬದಲ್ಲಿದ್ದಾನ, ನೋಡೋಣ, ನಾನು ನಿನ್ನನ್ನು ಕತ್ತಿ ಹಿಡ್ಕೊಳ್ತಾನೆ, ಕತ್ತಿ ಹಿಡ್ಕೊಂಡು ನಿನ್ನನ್ನು ನಾನು ಕೊಲ್ತೇನೆ, ನಿನ್ನ ತಲೆಯನ್ನು ರುಂಡವನ್ನು ಹಾರಿಸ್ತೇನೆ, ಅವನು ಬಂದು ರಕ್ಷಣೆ ಮಾಡಲಿ ನೋಡೋಣ ಅಂತ ಹೇಳಿ ಇದು ಕಾಲಿನಿಂದ ಒದ್ದ ಅಂತ ಕೆಲವು ರುಕ್ಮಿಣೀಶ ವಿಜಯದಲ್ಲೆಲ್ಲ ವಾದಿರಾಜರು ಉಲ್ಲೇಖ ಮಾಡ್ತಾರೆ. ಅಂತೂ ಕಂಬವನ್ನು ಒಡೆದಾಗ ಕಂಬದಿಂದ ಭಗವಂತ ಅವತರಿಸಿ ಬರ್ತಾನೆ. ಸತ್ಯಂ ವಿಧಾತುಂ ನಿಜಭೃತ್ಯ ಭಾಷಿತಂ, ಬಹಳ ಸುಂದರವಾದ ಶ್ಲೋಕ ಅದು. ವ್ಯಾಪ್ತಂಚ ಭೂತೇಷ್ವಖಿಲೇಶು ಚಾತ್ಮನಃ ಅದೃಶ್ಯತಾತ್ಯದ್ಭುತ ರೂಪಮುದ್ವಹನ್ ಸ್ತಂಭೇ ಸಭಾಯಾಂ ನ ಮೃಗಂ ನ ಮಾನುಷಂ ಅಂತ ಭಗವಂತನ ಅವನು ಅವತಾರ ಮಾಡಿ ಬಂದದ್ದು. ಅಯ್ಯೋ ಇನ್ನು ಹೇಗೆ ಇವನನ್ನು ಹೇಗೆ ನಾನು ಕೊಲ್ಲಿ, ಇವನನ್ನು ಇನ್ನು ಏನಾದರೂ ಮಾಡಿ ನಾನು ಕೊಲ್ಲಬೇಕು ಅಂತ ಹೇಳಿ ಕಷ್ಟಪಟ್ಟು ಇಷ್ಟೆಲ್ಲ ಸರ್ಕಸ್ ಮಾಡಿಕೊಂಡು, ಒಂದು ಮೃಗನೂ ಅಲ್ಲ ಮನುಷ್ಯನೂ ಅಲ್ಲ, ಎಲ್ಲ ಸರ್ಕಸ್ ಮಾಡಿಕೊಂಡು ಬಂದ ಭಗವಂತ. ಯಾಕೆಂದರೆ ಅವನು ನೇರವಾಗಿ ಬಂದರೆ ಕೊಲ್ಲಿಕ್ಕೆ ಆಗ್ತಾ ಇರಲಿಲ್ಲ ಅಂತ ನಮಗೆ ಅನ್ನಿಸುತ್ತೆ. ಅಲ್ಲ, ಅವನಿಗೇನು ಆಗಬೇಕಾಗಿಲ್ಲ, ಯಾವ ಕ್ಷಣದಲ್ಲಿ ಒಂದು ಕ್ಷಣದಲ್ಲಿ ಅವನನ್ನು ಸಂಹಾರ ಮಾಡಿಬಿಡಬಹುದು. ಆದರೆ ಬಂದದ್ದು ಯಾಕೆ ಅಂತ ಇಷ್ಟೆಲ್ಲ ಸರ್ಕಸ್ ಮಾಡಿ ಇಷ್ಟೆಲ್ಲ ಒಂದು ನಾಟಕಗಳನ್ನೆಲ್ಲ ಮಾಡಿಕೊಂಡು ಯಾಕೆ ಬಂದ ಅಂತ ಹೇಳಿದರೆ, ಸತ್ಯಂ ವಿಧಾತುಂ ನಿಜಭೃತ್ಯ ಭಾಷಿತ. ಮೊದಲನೆಯದಾಗಿ ತನ್ನ ಅತ್ಯಂತ ಪರಮಭಕ್ತರಾದಂತಹ ಬ್ರಹ್ಮದೇವರ ವರ ಅದು ಸತ್ಯ ಅಂತ ತೋರಿಸಿಕೊಡಬೇಕಾಗಿದೆ. ಇದು ಹಿಂದೆಯೂ ಒಂದು ಸಂದರ್ಭದಲ್ಲಿ ಬರುತ್ತೆ. ಬ್ರಹ್ಮದೇವರ ವರ ಕೊಡುವ ಸಂದರ್ಭದಲ್ಲಿ, ಬ್ರಹ್ಮದೇವರು ವರ ಕೊಡುವಾಗ ಅದನ್ನು ದೇವತೆಗಳೆಲ್ಲ ಬಂದು ಅವರ ತಪಸ್ಸನ್ನು ಕೆಡಿಸಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಅದಕ್ಕಿಂತ ಬ್ರಹ್ಮದೇವರು ವರ ಕೊಡಬೇಡಿ, ಬ್ರಹ್ಮದೇವರು ವರ ಕೊಟ್ಟರೆ ಅದು ಆಗದ ಹಾಗೆ ಮಾಡೋದು, ಈ ರೀತಿಯಲ್ಲಿ ಮಾಡಬಹುದಲ್ಲ ಅಂತ ಒಂದು ಸಂದರ್ಭ ಹಿಂದೆ ಈ ಸಂದರ್ಭದಲ್ಲೇ ಬರುತ್ತೆ. ಆಗ ಹೇಳ್ತಾರೆ, ಅದು ಯಾಕೆ ಅಂತ ಹೇಳಿದರೆ ಭಗವದ್ಭಕ್ತರಿಗಿರುವ ತಾಕತ್ತನ್ನು ತೋರಿಸಬೇಕು ಭಗವಂತನಿಗೆ. ಒಂದು ವರ ಕೊಟ್ಟರೆ ಅದು ಎಷ್ಟು ದೊಡ್ಡ ವರವನ್ನು ಬೇಕಾದರೂ ನನ್ನ ಭಕ್ತರು ಕೊಡಲಿಕ್ಕೆ ತಾಕತ್ತಿದೆ ಅಂತ ತೋರಿಸಿಕೊಡಬೇಕು. ಅದಕ್ಕೋಸ್ಕರ ಈ ಬ್ರಹ್ಮದೇವರ ವರ ಅದು ಆಗುವಂತೆ ಭಗವಂತ ಮಾಡ್ತಾನೆ. ಅದು ಭಗವಂತ ಅಲ್ಲ, ದೇವತೆಗಳೆಲ್ಲ ಸೇರಿ ಅದಕ್ಕೆ ಸಹಕಾರ ಕೊಡ್ತಾರೆ. ಬ್ರಹ್ಮದೇವರ ವರಕ್ಕೆ, ಪ್ರಾಣದೇವರ ವರಕ್ಕೆ, ರುದ್ರದೇವರ ವರಕ್ಕೆ ಎಂತಹ ಸಾಮರ್ಥ್ಯ ಇದೆ ಅಂತ ತೋರಿಸಿಕೊಡ್ಲಿಕ್ಕೆ ಇಂತಹ ನಾಟಕವನ್ನು ಮಾಡ್ತಾನೆ. ಹಾಗಾಗಿ ಸತ್ಯಂ ವಿಧಾತುಂ ಅಂತ ಹೇಳಿದರೆ ಬ್ರಹ್ಮದೇವರ ವರ ಮತ್ತು ಪ್ರಹ್ಲಾದ ಭಕ್ತ ಅವನ ಮಾತು ಸತ್ಯ ಅಂತ ಆಗಬೇಕು. ಹಾಗಾಗಿ ಪ್ರಹ್ಲಾದನ ಮಾತನ್ನು ಸತ್ಯ ಮಾಡುವುದಕ್ಕೋಸ್ಕರ, ಅಂದರೆ ಅವನು ಎಲ್ಲ ಕಡೆ ಇದ್ದಾನೆ, ಅವನು ನನ್ನನ್ನು ರಕ್ಷಣೆ ಮಾಡ್ತಾನೆ ಅಂತ ಹೇಳಿದ್ದಾನೆ, ರಕ್ಷಣೆ ಹೇಗೆ ಮಾಡಿದ ಅಂತ ತೋರಿಸಿಕೊಡಬೇಕು. ಅದಕ್ಕಾಗಿ ಇಂತಹ ಅದ್ಭುತವಾದ ರೂಪವನ್ನು ಧರಿಸಿಕೊಂಡು ಭಗವಂತ ಸ್ತಂಭೇ ಸಭಾಯ ನ ಮೃಗಂ ನ ಮಾನುಷ, ಮೃಗವೂ ಅಲ್ಲ ಮನುಷ್ಯನೂ ಅಲ್ಲ ಅಂತಹ ಒಂದು ವಿಶಿಷ್ಟವಾದ ಅದ್ಭುತವಾದ ರೂಪವನ್ನು ಧರಿಸಿಕೊಂಡು ನರಸಿಂಹ ಬಂದು ಪ್ರಾರಂಭದಲ್ಲಿ ಸ್ವಲ್ಪ ಅವನನ್ನು ಬಿಟ್ಟ, ಹೀಗೆ ಏನು ಮಾಡ್ತಾನೆ ನೋಡೋಣ ಅಂತ. ಇವನು ಅಂದ್ಕೊಂಡ ನನ್ನನ್ನು ನೋಡಿ ಹೆದರಿ ಅವನು ಬಿಡ್ತಾ ಇದ್ದಾನೆ ಅಂತ ಮತ್ತೆ ಹೊಡಿಲಿಕ್ಕೆ ಬರ್ತಾನೆ. ಅವನನ್ನು ಹಿಡ್ಕೊಂಡು ಕಾಲಿನಲ್ಲಿ ಕೂಡಿಸಿ, ಹೊಸ್ತಿಲಿನಲ್ಲಿ ಕೂಡಿಸಿ ಅವನನ್ನು ಸಂಹಾರವನ್ನು ಮಾಡ್ತಾನೆ. ಉಗ್ರವಾದಂತಹ ರೂಪ, ಆ ಕರುಳನ್ನು ತೆಗೆದು ತಾನು ಮಾಲೆ ಹಾಗೆ ಧರಿಸಿಕೊಂಡಿದ್ದಾನೆ. ಆ ರೂಪವನ್ನು ನೋಡಿ ಹೆದರಿಕೆಯಾಗಿದೆ. ಎಲ್ಲ ದೇವತೆಗಳೊಂದು ಬಂದು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದಾರೆ. ಆ ಬ್ರಹ್ಮದೇವರು ಪ್ರಾರ್ಥನೆಯನ್ನು ಮಾಡ್ತಾರೆ, ರುದ್ರದೇವರು ಪ್ರಾರ್ಥನೆ ಮಾಡ್ತಾರೆ, ಎಲ್ಲ ದೇವತೆಗಳು, ಯಕ್ಷರು, ಕಿನ್ನರರು, ಗಂಧರ್ವರು ಎಲ್ಲರೂ ಬಂದು ಪ್ರಾರ್ಥನೆಯನ್ನು ಮಾಡ್ತಾರೆ. ಆಮೇಲೆ ದೇವತೆಗಳೆಲ್ಲ ಏನಾಯಿತು ಎನ್ನುವ ಭಾಗವನ್ನು ಮುಂದೆ 8ನೇ 9ನೇ ಅಧ್ಯಾಯದಿಂದ ಅದರ ವಿವರಣೆಗಳನ್ನೆಲ್ಲ ಕೊಡ್ತಾರೆ. ಇಲ್ಲೆಲ್ಲ ಒಂದೊಂದು ಹಂತದಲ್ಲಿಯೂ ತುಂಬ ವಿಚಾರಗಳನ್ನು ನಾನು ಅಲ್ಲಿರುವ ವಿಚಾರಗಳು ತುಂಬ, ನಾನು ಹೇಳಬೇಕು ಅಂತ ಅಂದುಕೊಂಡದ್ದು ತುಂಬ, ಅದರಲ್ಲೊಂದು 10-20 ಅಂಶಗಳನ್ನು ಮಾತ್ರ ನನ್ನಿಂದ ಹೇಳಲಿಕ್ಕಾಯಿತು ಸಮಯದ ಅಭಾವದಿಂದಾಗಿ. ಆದರೂ ಯಥಾಶಕ್ತಿಯಾಗಿ ಇಷ್ಟು ಕಥಾಭಾಗವನ್ನು ನಾನು ಒಂದು ಚಿಂತನೆಯನ್ನು ನಡೆಸಲಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಗುರುಗಳ ಅವರು ಈಗಿನ ಒಂದು ನಮ್ಮ ಅಭಿನವ ಶುಕಾಚಾರ್ಯರು ಅಂತ ಮನೆ ಮನೆಗೆ ನಮಗೆ ಭಾಗವತದ ಸಂದೇಶವನ್ನು ಮುಟ್ಟಿಸ್ತಾ ಇರುವಂಥವರು, ಪೂರ್ಣ ಭಾಗವತ ದೀಕ್ಷೆಯನ್ನು ತೊಟ್ಟಿರುವಂತಹ ಶುಕಾಚಾರ್ಯರ ಪ್ರತೀಕದಂತೆ ಇರುವಂತಹ ವಿದ್ಯೇಶತೀರ್ಥ ಶ್ರೀಪಾದರ ಅಂತರ್ಯಾಮಿಯಾದಂತಹ ಮಧ್ವೇಶ ಕೃಷ್ಣನಿಗೆ ನನ್ನ ಈ ಕೆಲವು ಚಿಂತನೆಗಳನ್ನು ಭಗವಂತನಿಗೆ ಕೃಷ್ಣನಿಗೆ ಅರ್ಪಿಸ್ತಾ ಇದ್ದೇನೆ. ಶ್ರೀಕೃಷ್ಣಾರ್ಪಣಮಸ್ತು.